ಅಖಿಲ ಭಾರತ ವೀರಶೈವ ಮಹಾಸಭಾ ಲೆಟರ್ ಲೆಟ್ರ್ ಪ್ಯಾಡ್ಮಾಗ ಇವರು ಎಲ್ಲರಿಗೂ ಆಹ್ವಾನ ಪತ್ರಿಕೆ ಕಳಿಸಲ್ಲ ನಮಗೇನು ಹೇಳಿದರು ಪಂಚಪೀಠಗಳು ವಿರಕ್ತ ಮಠದ ಸ್ವಾಮಿಗಳು ಒಂದಾಗ ಒಂದಾಗಿ ವೀರ ಸೈವರು ಲಿಂಗಾಯತರು ಎಲ್ಲರೂ ಒಂದೇ ಅವರ ಸಂಪ್ರದಾಯ ಅವರ ಉಡುಗೆ ತೊಡುಗೆ ಅವರ ಕಾಯಕ ಎಲ್ಲನೂ ಒಂದೇ ಇದರಲ್ಲಿ ವೀರ ಸೈವರು ಬೇರೆ ಇಲ್ಲ ಲಿಂಗಾಯತರು ಬೇರೆ ವೀರಶೈವರು ಎಲ್ಲರೂ ಶಿವನ ಭಕ್ತರು ಶಿವನ ಆರಾಧಕರು ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತರು ಎಲ್ಲ ಸಮಾನತೆ ಇದೆ ಒಂದು ಕಡೆ ಲಿಂಗ ಪೂಜಾನು ವೀರಸೈವ್ರು ಹಾಗೆ ಮಾಡ್ತಾರೆ ಲಿಂಗಾಯತರು ಹಾಗೆ ಮಾಡ್ತಾರೆ ಅಮಾಶೆ ದಿವಸ ಎಲ್ಲರೂ ಮೊದಲು ಹೋಳಿಗೆ ತಿಂದು ಕಡೆ ಅನ್ನ ತಿಂತಾರೆ ಅಂದರೆ ಒಟ್ಟಾರೆ ಸಂಪ್ರದಾಯದಲ್ಲಿ ಯಾವುದೂ ವ್ಯತ್ಯಾಸ ಇಲ್ಲ ಉದ್ದೇಶಪೂರ್ವಕವಾಗಿ ಕೆಲವೊಂದು ಸ್ವಾಮೀಜಿಗಳು ತಮ್ಮ ಒಂದು ವೈಭವೀಕರಣಕ್ಕೆ ತಮ್ಮ ಸ್ವಾರ್ಥಕ್ಕೆ ಲಿಂಗಾಯತ ಬ್ಯಾರೆ ಬಸವ ಪೀಠ ಬ್ಯಾರೆ ಪಂಚಪೀಠ ಬ್ಯಾರೆ ಅಂಥೇಳಿ ಒಂದು ದೊಡ್ಡ ಕಂದಕವನ್ನು ನಿರ್ಮಾಣ ಮಾಡುವಂಥ ಷಡ್ಯಂತ್ರ ಈ ರಾಜ್ಯದಲ್ಲಿ ಕೆಲವೊಂದು ಕಮ್ಯುನಿಸ್ಟ್ ಮೈಂಡೇಟ್ ಸ್ವಾಮಿಗಳು ಮಾಡ್ತಾಯಿದ್ದಾರೆ ಅವರಿಗೆ ಲಿಂಗಾಯತ ಧರ್ಮ ಉದ್ಧಾರ ಆಗ್ಬೇಕು ಅನ್ನೋದಿಲ್ಲ ಸೈವ್ಯ ಧರ್ಮ ಉದ್ಧಾರ ಆಗ್ಬೇಕು ಇಡೀ ವೀರಶೈವ ಲಿಂಗಾಯತನ ಹಿಂದೂ ಸನಾತನ ಹಿಂದೂರದ ಧರ್ಮದಿಂದ ದೂರ ಮಾಡಬೇಕಾದ ಕೆಲವೊಂದು ಸ್ವಾಮೀಜಿಗಳು ವ್ಯವಸ್ಥಿತವಾಗಿ ಸಂಚು ಈ ದೇಶದಲ್ಲಿ ಅದರಲ್ಲಿ ವಿಶೇಷವಾಗಿ ಕರ್ನಾಟಕದಲ್ಲಿ ಹಿಂದೂ ಶಬ್ದವನ್ನು ಅಪಮಾನ ಮಾಡುವುದೇ ಕೆಲವೊಂದು ಮಠಾಧೀಶರ ಉದ್ಯೋಗ ಆಗಿದೆ ಸನಾತನ ಹಿಂದೂ ಧರ್ಮಕ್ಕೆ ಬೈದು ಅಲ್ಲಿರುವಂಥ ವೈದ್ಯಕೀಯ ಪದ್ಧ ಏನು ಒಂದು ಪದ್ಧತಿ ಇದೆ ಹೋಮ ಹವನ ಅಂಥದ್ರ ಬಗ್ಗೆ ಅಪಮಾನ ಮಾಡೋದು ಇಷ್ಟೆಲ್ಲ ಅಪಮಾನ ಮಾಡೋರು ಇವರು ಬಸವ ಧರ್ಮದ್ದು ಹೇಳೋರು ಪಾದ ಪೂಜೆ ಯಾಕೆ ಅವರು ಭಕ್ತರ ಮನೆಯಲ್ಲಿ ಪಾದ ಪೂಜೆ ಮಾಡ್ಕೋಬಾರು ಬಸವಣೆಯಲ್ಲಿ ಪಾದ ಪೂಜೆ ಯಾರ್ದು ಮಾಡಬಾರೇ ನೀವು ಪಾದ ಪೂಜೆ ಮಾಡ್ಕೊತೀರಿ ಲಿಂಗಾಯತ ವೀರ ಸೇವ ಮನೆಯಾಗೇ ನೀವು ಪ್ರಸಾದ್ ತೊಗೋತೀವಿ ಲಿಂಗಾಯತ ವೀರ ಸೇವರೇ ನಿಮಗೆ ತಾವು ಜಮೀನದಲ್ಲಿ ಬೆಳೆದಂಥ ಜ ರೈತರ ಪಾಲು ಕೊಡ್ತೀವಿ ಅದನ್ನು ಬಿಟ್ಟು ಬಸವಣ್ಣನ ಒಂದು ರೀತಿ ತಮ್ಮ ಆಸ್ತಿ ಅನ್ನೋರಂಗೆ ಕೆಲವೊಂದು ಮಂದಿ ಇದ್ದಾರೆ ಸಮಾನತೆ ಬರೋಕು ವೀರಶೈವ ಮತ್ತು ಇದಕ್ಕೆ ಅನ್ನುವಂಥದ್ದು ಇವತ್ತು ಸಮಾನತೆ ಯಾವಾಗ ಬರ್ತದೆ ಅಂದ್ರೆ ಅದು ಎಲ್ಲ ಲಿಂಗಾಯತ ಮತ್ತು ವೀರಶೈವ ಇವತ್ತೇನು ಹೇಳ್ತಾ ಇದ್ದಾರೆ ಭಾರತದಲ್ಲಿ ಆರು ಧರ್ಮಗಳಿಗೆ ಮಾತ್ರ ಅಧಿಕೃತ ಇದೆ ಲಿಂಗಾಯತ ವೀರಶೈವ ಧರ್ಮ ಹೇಳಿ ಇನ್ನೂವರೆಗೂ ಅಧಿಕೃತವಾಗಿ ಭಾರತ ಸರ್ಕಾರ ಕೇಂದ್ರ ಸರ್ಕಾರ ಇವತ್ತು ಯಾವುದೇ ರೀತಿ ಮಾನ್ಯತೆ ಕೊಟ್ಟಿಲ್ಲ ಒಟ್ಟ ಮೇಲೆ ನಾನು ಇಡೀ ರಾಜ್ಯದ ವೀರಶೇವರಾಗಲಿ ಲಿಂಗಾಯತರಾಗಲಿ ಮತ್ತು ಲಿಂಗಾಯತ ಉಪಜಾತಿಗಳು ಯಾವೇ ಇರಲಿ ಅದು ಸಾಲಿ ಇರಲಿ ಆದಿ ಬಣಿಜ ಇರಲಿ ಕೂಡ ಯಾವುದೇ ಇರಲಿ ಎಲ್ಲರೂ ಮೊದಲು ಧರ್ಮನಲ್ಲಿ ಹಿಂದು ಅದು ಬರೆಸ್ಬೇಕು ಜಾತಿಯನಲ್ಲಿ ಲಿಂಗಾಯತ ಬರೆಸ್ರಿ ಅಥವಾ ವೀರಸೇವ ಬರೆಸ್ರಿ ಅಥವಾ ವೀರ ಲಿಂಗಾಯತ ಬರೆಸ್ರಿ ಉಪಜಾತಿಯಲ್ಲಿ ತಮ್ಮ ತಮ್ಮ ಉಪಜಾತಿಯನ್ನು ಬರೆಸ್ಬೇಕು ನಾವು ಮೀಸಲಾತಿಯನ್ನು ಕೇಳ್ತಾ ಇರುವುದು ಸನಾತನ ಹಿಂದೂ ಧರ್ಮದ ಅಡಿಯಲ್ಲಿ ಬರುವಂಥ ಜಾತಿ ಉಪಜಾತಿಗಳಿಂದ ಸ್ಪೆಸಿಫಿಕ್ ಆಗಿ ಒಂದು ಧರ್ಮದ ಮೇಲೆ ಮೀಸಲಾತಿ ಕೊಡಲಿಕ್ಕೆ ಭಾರತದ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಈಗ ಯಾರ್ಯಾರು ಲಿಂಗಾಯತರಲ್ಲೇ ಕೆಲವೊಂದು ಉಪಜಾತಿಗಳು ಅವರು ಹಿಂದೂ ಹೇಳಿ ಮುಂದೆ ಅವರು ಉಪಜಾತಿ ಹೇಳ್ಕೊಂಡಿದ್ದಕ್ಕೆ ಅವ್ರಿಗೆ ಜಾತಿ ಸಿಕ್ಕಿದೆ ಉದಾಹರಣೆಗೆ ಹಿಂದೂ ಗಾಣಿಗ ಟು ಎ ಸಿಕ್ಕಿದೆ ಹಿಂದೂ ಬಣಿಜಿಗ ಟು ಎ ಸಿಕ್ಕಿದೆ ಹಿಂಗೆ ಟು ಟೂ ಎದಲ್ಲಿ ಬಂದಂಥ ಕೆಲವೊಂದು ಲಿಂಗಾಯತ ಸಮುದಾಯಗಳು ಅವರು ಎಲ್ಲೂ ಲಿಂಗಾಯತ ಬರ್ಸಲ್ಲ ವೀರಸೇವ ಬರೆಸಲ್ಲ ಅಂದಮೇಲೆ ನಾನು ಇಡೀ ರಾಜ್ಯದ ಲಿಂಗ ವೀರಸೇವ ಲಿಂಗಾಯತ ಸಮುದಾಯಕ್ಕೆ ವಿನಂತಿ ಮಾಡ್ಕೊತೀನಿ ಧರ್ಮದ ಕಾನೂನಿನಲ್ಲಿ ಹಿಂದೂ ಅಂತ ಬರ್ಸಿ जाति कॉलम में वीर सेवा अथवा तो लिंक